ಈಗ ಬಹಳಷ್ಟು ಜನ I A S ಮಾಡ್ಬೇಕು ಅನ್ಕೊಂಡವ್ರು ಏನು ಅನ್ಕೋತಾರೆ, I A S ಕಷ್ಟ ಆಗುತ್ತೆ, ಕೆ ಎ ಎಸ್ ಮಾಡೋಣ ಅನ್ಕೊಂಡ್ಬಿಡ್ತಾರೆ. ಕೆ ಎ ಎಸ್ ಮಾಡ್ಬೇಕು ಅನ್ಕೊಂಡವರು
So U P S C focused coaching center ಬೇಕು ಅಂತ. ಸಿ, ನೀವು ಹಲವಾರು ಕೋಚಿಂಗ್ ಸೆಂಟರ್ ನೋಡಿರ್ತೀವಿ ನಾವು, ಬಟ್ ಮಿಕ್ಸ್ಡ್ ಇರುತ್ತೆ K A S, U P S C, ಹಲವಾರು ಗ್ರೂಪ್ ಸಿ, ಗ್ರೂಪ್ ಡಿ ಎಕ್ಸಾಮ್ಸ್ಗೆ. But focus to U P S C ಒಂದು ಸೆಂಟರ್ ಬೇಕು ಅಂತ ಅನ್ನಿಸ್ತು.
U P S C syllabus ಅಂದ ತಕ್ಷಣ ನಾವು ಭಾಳಷ್ಟು ಸಲ ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ ಕೆಲವರು. ಸೊ ಯಾವ ಅಪ್ರೋಚನ್ನು ನಾವು ಆ, ಅಳವಡಿಸ್ಕೊಂಡ್ರೆ as far as U P S syllabus is concerned ನಮ್ಗೆ ಈಸಿ ಆಗುತ್ತೆ, ನಾವು ಪಾಸ್ ಮಾಡೋಕ್ಕಾಗುತ್ತೆ.
We have a seven is to seven is to seven formula ಅಂತ.
ಕನ್ನಡ ಮೀಡಿಯಮಿಂದ ಬಂದು ನಾನು I A S ಯಾಕೆ ಟ್ರೈ ಮಾಡಲಿ, ಚಿಕ್ಕದೇನೋ ಮಾಡ್ಕೊಂಬೋಣ ಅಂತ ಅನ್ಕೋತಾರೆ.
ಇವಾಗ ಹಲವಾರು ನಿಮಗೆ ಗೋರ್ಮೆಂಟ್ ಸ್ಕೀಮ್ಸ್ ಬರುತ್ತೆ, ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಆಗಿರ್ಬೋದು. Who are implementing that? Politicians just they are a front face. Who are implementing that? Of course I A S.
ನಮಗೆ ಇಂಗ್ಲೀಷ್ ಅಂದ ತಕ್ಷಣ ನಾವು ತುಂಬ ಹೈ ಲೆವೆಲ್ ಇಂಗ್ಲೀಷ್ ಯೋಚನೆ ಮಾಡ್ತೀವಿ, ಆಮೇಲೆ ಶೇಕ್ಸ್ಪಿಯರ್ ಥರ ಬರೀಬೇಕು ಅಥವಾ ಆ ಥರದ ಯೋಚನೆ ಬರುತ್ತೆ. ಈ ಸಿಂಪಲ್ ಇಂಗ್ಲೀಷ್ ಅಂದರೆ ಏನು ವಿನಾಯಕ್ ಅವರೇ, ಹೇಗೆ ಮೀನ್ ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಯಾರು ಬೇಕಾದರೂ ಅದನ್ನು ಕಲಿಬಹುದಾ ಅನ್ನೋದು ಪ್ರಶ್ನೆ.
ಈಗಿನ ಕಾಲದಲ್ಲಿ it will be good if you know some English. ಗೊತ್ತಿಲ್ಲ ಅಂದರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ಖಂಡಿತ ಅದನ್ನು ಹೇಳ್ಕೊಡ್ತೀವಿ. ಯಾರು ಅವ್ರು ಸೆಲೆಕ್ಟ್ ಆಗಿ ಆಫೀಸರಾಗಿ ಹೋಗ್ತಾರೆ, ಒಂದು ಡಿಸ್ಟಿಕ್ ಕಮಿಷನರಾಗಿ ಹೋಗ್ತಾರೆ ಒಂದು ಡಿಸ್ಟಿಕ್ಕಿಗೆ ಅಂದ್ಕೊಳ್ಳೋಣ. So how he will read the Supreme Court order?